ನಮಸ್ತೆ ಮಾತೆರೆಗ್ಲ, Ashwini Amin YouTube channel welcome. ಇನಿ ನಿಕ್ಲೆಗ್ ಯಾನ್ ಆಟಿ ತಿಂಗೊಳ್ಡೊಂಜಿ ಸ್ಪೆಷಲ್ ನಮ್ಮ ಅಡ್ಡೆ ಮಲ್ಪೊತುಲೆ, ಅವೇನ್ ಎಂಚ ಮಲ್ಪುನುಂದು ಯಾನ್ ನಿಕ್ಲೆಗ್ ತೋಜದ್ ಕೊರ್ಪೆ. ಈ ಆಟಿ ತಿಂಗೊಳ್ಳು ಚೇವು ಕೇನೆ ಬೊಕ್ಕ ಈ ತಜಂಕ್ ಸೊಪ್ಪು ಬತ್ತ ತಿನೋಡು ಪನ್ಪೇರು. ಅಂಚ ನಮ್ಮಲ ಈ ಆಟಿ ತಿಂಗೊಳ್ಳು ಪತ್ರಡ್ಡೆ ಎಂಚ ಮಲ್ಪುನು ನಿಕ್ಲೆಗ್ ಯಾನ್ ತೋಜದ್ ಕೊರ್ಪೆ. ಎನ್ನ ಪಿರೌಡೆಂದೆ ಮುಲ್ಪ ಈ ಪರಿಸರಡೆ ನಮಕ್ ಏತ್ ಬೋಡ ಆತ್ ತಿಕ್ಕೊಂಡು ಉಂದೆಟೆ ನಮ್ಮ ಪತ್ರಡ್ಡೆ ಎಂಚ ಮಲ್ಪುನು ನಿಕ್ಲೆಗ್ ಯಾನ್ ತೋಜದ್ ಕೊರ್ಪೆ. ಆಲ್ಮೋಸ್ಟ್ ತುಳು ಜನಕ್ಲೆಗ್, ತುಳು ಅಪ್ಪೆ ಜೋಕುನಕ್ಲೆ ಮಾತೆರೆಗ್ಲ ಗೊತ್ತುಂಡು ಎಂಚ ಪತ್ರಡ್ಡೆ ಮಲ್ಪುನುಂದು. ನಮ್ಮ ಎಂಚ ಮಲ್ಪ, ನಮ್ಮ ಎಂಚ ಮಲ್ಪೇರ ಅವನಿಕ್ಲೆಗ್ ಯಾನ್ ತೋಜಾವೆ ಬಲೆ. ಅಪ್ಪ ನಮ್ಮ ಐತೆ ಕೊಯ್ಪುನು ತುಲೆ, ಈ ಬೊಲ್ದು ಬೊಲ್ದು ಕಲ್ಲಡ್ ಬರ್ಪುಂಡು ತುಲೆ, ಈ ಪಚ್ಚೆ ದಂಡಡ್ ಬೊಕ ಆ ಟೈಪುಡು ಒಂಜಿ ಬರ್ಪುಂಡು ತುಲೆ ಮುಲ್ಪ ಈ ಕಪ್ಪು ದಂಡಡ್. ನೆಕ್ ಕಜಿಪ್ ಮಲ್ಪೇರು ಅಂಡ ಒಂದು ಪತ್ರಡ್ಡೆಗ್ ಯೂಸ್ ಆಪುಂಡು. ಅಂಡ ಜಾ ಕಿರ್ಮುನ್ ಜಾಸ್ತಿ ಅವು, ಅಂಚ ಅವೇ ಪೂರ ಬೊಡ್ಚಿ. ನಮ್ಮ ಐತೆ ಈ ಕಲರ್ದ ನಮ್ಮ ಕೊಯ್ದು ಪತ್ರಡ್ಡೆ ಮಲ್ಪೊಡು. ನಮ್ಮ ಇತ್ತೊಂದೇನು ಪೂರ ಕೊಯ್ದು ಪತೊಂಗ. ಒಂದು ಕೆಲವೆರೆಗ್ ಕಿರ್ಮುಂಡು ಕೈಟ್, ಜಾಗ್ರತೆ ಮಲ್ಪೊಡು. ನೀರ್ ಪೂರ ಮುಟ್ಟರೆ ಬರ್ಲಿ. ಒಂದು ಪೂರ ಮೂರ್ನಗ ಪತ್ತನಗ ಅವು ಪೂರ ನಿಕ್ಲಿಗೆ ನಮ್ಮ ಎಣ್ಣೆ ಪನ್ಪೆರ ಅವು ನಿಕ್ಲಿಗೆ ಅಂತ ತೋಜವೆ. ಫಸ್ಟ್ ಒಂದೇನು ಪೂರ ಶೋಕ್ ಶೋಕದ ಈರೇನ್ ಕೊಯ್ಕ. ಅವ ಕಿರ್ಮುಂಡು ಮಾರೈತಿ ಎಣ್ಣೆ ಕಿರ್ಮಿನ. ಒಂದು ಪೂರ ನೀರ್ ಪೂರ ತಾಗವನೊಚ್ಚಿ ಕೈಕ್, ಬೊಕ್ಕ ಅವು ಕಿರ್ಮರೆ ಸ್ಟಾರ್ಟ್ ಆಪುಂಡು. ನಮ್ಮ ಒಂಜಿ ಪ್ಲಾಸ್ಟಿಕ್ ಪಾಡೊಂಗ. ಎನ್ನೊಟ್ಟಿಗೆ ಎನ್ನ ಅಮ್ಮನ ಮೆಗ್ದಿ ಉಲ್ಲೇರು ಮೇರಿ ಬರ್ತೀನಿ.
ಆಂಟಿ, ಹಾಯ್ ಮನ್ಪುಲೆ.
ಹಾಯ್ ಮನ್ಪುಲೆ ಆಂಟಿ. ಅಲ್ಸ ವೀಡಿಯೋ ದೆಪ್ಪರಾರ್ನ ಮಗಲು ಉಲ್ಲೇರು ಅಲ್ಪ.
ತೋಜವೆ ಯಾನ ಮಗಲ್ನಿನ.
ಎನ್ನೊಟ್ಟಿಗೆ ಹೆಲ್ಪ್ ಬೈದಿನ ಅಕುಲು. ತೂ ತೂಪರತ ಕೊಯ್ಲೆ ಒತ್ತೆ ನಿಕ್ಕಲ್ಲ. ನೀರ್ ಪೂರ ತಾಗವ ನೋಡ್ಚಿ ಕೈಕ್ ಒಂತೆ ತೂದು ಕೊಯ್ಲೆ, ಶೋಕ್ ಶೋಕದ ಕೊಯ್ಲೆ.
ಎಂಚಿನ ತೆಲಿಪುನು?
<laughs> ಒಂದು ಎಂಕಲ್ನ ಪೂರ ಇಲ್ಲದಲ್ಪ ಇಂಚ ಉಂಡು. ಆ ಸೈಡ್ ಕಾಡು, ಮಿನಿ ಕಾಡು,
ಬಿಗ್ ಕಾಡು,
ಮಿನಿ ಮಿನಿ ಕಾಡು. ಅವು ಅಂಡ ಬಿಗ್ ಕಾಡು ಮಲ್ಲ.
ಅವ ನವಿಲ್ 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 ತೋಜಲ, ನವಿಲ್ ತೋಜಲ ಓಲಲ್ಪ ನವಿಲು.
ಅಲ್ಲ,
ಅವ ಅಲ್ಲಯ್ಯ ಎದುರು ತೋಜನ.
ಆ ವಿಡಿಯೋ ತೋಜಿದ್ದ.
ಎಟೆ ಪೆರ್ಮರಿ ಬರ್ಪುಂಡು, ಚಿರತೆ ಬರ್ಪುಂಡು.
ಪರಿಸರಡ್ ನಮಕ್ ಪೂರ ಈತ್ ಶೋಕ್ ಶೋಕುದ ದೇವೆರ್ ಕೊರ್ಪೆರ್, ಅವೇನೆ ನಮ ಯೂಸ್ ಮಲ್ತೊನೊಡು. ಉಂದು ಜೀವೋಗ್ಲ ನಮಕ್ ಎಡ್ಡೆ.
ಹೆಲ್ತ್ ಗೆಡ್ಡೆ, ಆರೋಗ್ಯವಾದ ಇಪ್ಪೊಲಿ.
ಬೊಕ್ಕ
ಫುಲ್ಲು
ಕಿನ್ಯ ಕಿನ್ಯ ಇರೆ ಉಂಡು, ಇಲ್ಲಿ ಇಲ್ಲಿಯ ಇಲ್ಲಿ ಇಲ್ಲಿಯ ಇರೆ. ನೆಟ್ಟೆ ಪೂರ ಉಂಡಲ್ಲ, ಪೊರ್ಲು ಪೊರ್ಲುದ ನೆಟ್ಟೆ ಪೂರ ಉಂಡು ನಡು ನಡು ಇಲ್ಲಿ ಇಲ್ಲಿಯೇ.
ಅದು ಇರಸೆಟ್ಲ
ಪತ್ರಡ್ಡೆದ ಇರೆ ತೊಟ್ಟಿಗೆ ನೆಂದೆ ತಜಂಕದ ಇರೆಲ್ಲ ಉಂಡು. ನೆತ್ತಲ ಪತ್ರಡ್ಡೆ ಮಲ್ಪೇರು ಇಂಚೇನೆ, ಅವೇನೆಲ್ಲ ಕೊಯ್ದು ಮಲ್ಪೇರು.
ಸೈಡ್ ಬಲೆ ಸೈಡ್ ಬಲೆ ಗಾಡಿ ಬರ್ತುಂಡು.
ನಂಗೆ ಶೋಕುಂಡು ಅಸಿನ ಆನೆ ದೆಪ್ಪೆನ
ಈತ ತಿಕ್ಕಂಡ ನನ್ನ ಪತ್ರಡ್ಡೆ ಎಂಚ ಮಲ್ಪುಂಡು ನಿಕ್ಲೆಗೆ ಅಂತ ತೋಜದ್ ಕೊರ್ಪೆ. ಒಂದು ಒಂಜಿ ರಡ್ಡು ಮೂಜಿ ದಿನ ಬಾಡದ ತಿಂಡಲ ಎಡ್ಡೆನೆ. ಬಾಡದು ಪೂರ ಮಲ್ಪೇರು, ಅವು ಅಮ್ಮ ಪನ್ಪೇರು. ಎಂಕ್ ಪತ್ರಡ್ಡೆ ಪಂಡ ಮಸ್ತ್ ಇಷ್ಟ. ಪತ್ರಡ್ಡೆ ಅಮ್ಮಡ ಪನೊಂದಿಪ್ಪೆ, ಆಟಿ ತಿಂಗಳು ಬರ್ರೆಜ್ಜಿ ಚೇವು ಎಂಕ್ ತೋಜರೆಜ್ಜಿ. ಅಮ್ಮ ಪತ್ರಡ್ಡೆ ಮನ್ಪುಲೆ ಪತ್ರಡ್ಡೆ ಮನ್ಪುಲೆ ಅಂದ್ ಯಾನ್ ಪನೊಂದಿಪ್ಪೆ. ಎಂಕ್ ಆತ್ ಇಷ್ಟ ಪತ್ರಡ್ಡೆ ಬೊಕ್ಕ ಚೇವುದ ದಂಟದ ಕಪ್ಪುದ ಚೇವುದ ದಂಟದ ಕಜಿಪು ಪುಳಿ ಪುಳಿ ಅವು ಬಾರಿ ಎಂಕ್ ಇಷ್ಟ.
ಕಪ್ಪು
ಅಲ್ಪ ಕುಂಟಲ್ ಪರ್ಂದುಲ ಉಂಡು. ದುಂಬು ಎಂಕಲ್ ಸ್ಕೂಲ್ ಪೋಂದಿಪ್ಪುನಗ ರೋಡ್ ಸೈಡ್ ಇಡ್ಪುನ ಈ ಕುಂಟಲ್ ಪರ್ಂದು ಕೇಪ್ಲ ಪರ್ಂದು ತಿಕ್ಕಿನ ಪೂರ ಕಾಯಿಲೆ ತಿನ್ನೊಂದು ಪೋಂದಿತ್ತ. ಇತ್ತೆ ಎರೆಗ್ಲ ಬುಡ್ಚಿ. ಅವಿತ್ತೆ ಬರ್ಸ ಬುಡ್ದು ಚಂಡಿ ಅದು ಜ್ವರ ಬರ್ಪುಂಡು ಪನ್ಪೇರು ತಿನರ ಬಲ್ಲಿಂದು. ನೆಟೆ ನೇರಲ್ ಪರ್ಂದುಲ ಇತ್ತು ದುಂಬು ಮಲ್ಲ ಇತ್ತೆ ಇಜ್ಜವು.
ಅಲ್ಲ ಒಂದೇ ಮರ ಅಲ್ಲ ಅವ್ವೆ ನಿಕ್ಕು ನೇರಲ್ ಮರದ ಗುರ್ತಲ ಪೂತುನ ಮಾರ.
ಅಂದಿಯ ಓಲು ಅಲ್ಲ ಅವಲ ಅವಲ ಅವಲ
ಒಕ ಅವು ಮರ ಒಂದು ಬೀಜದ ಮರ ಅಲ್ಲ, ಅವು ಸುತ್ತಿರ ಅರ್ತುಲಯ್ಯ.
ಓ ಮೂಲುಂಡು ಐಟ್ ನೇರಲ್ ಪರ್ಂದು ಆಪುಜ ಇತ್ತೆ. ನಮ್ಮನ್ ಇಲ್ಲದಲ್ಪದಲ್ಲ.
ಅತ್ತೆ ಅಂಕ್ಲೆ ಏನ
ಅಲ್ಲ ಅವಲ್ಲ ಅಲ್ಲ ಅವು ನೇರಳದ ಮರ ಅಲ್ಲ ಅವಳು.
ಬಲೆ ಇಲ್ಲ ಪೋಯ್ ಬಲೆ. ಮರಿಯಲ ಟೈಮ್ ಉಡಿ ಸೌಂಡೇ ಲೈಕ್ ನೀರ್ ಬೂರುನ. ಗುಡ್ಡೆರ್ದು ಜತೋ ಬರೊಂದುಂಡು ನೀರು, ಒಸಾರ್ ನೀರು. ಈ ನೀರ್ದ ಸೌಂಡ್ ಏತ್ ಶೋಕು ಕೇನರ.
ಅಲ್ಲ ಆಯ್ತಲ್ಲ, ಅಲ್ಲಿ ಕುತ್ತ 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 ಉಂಟೊಂದಿಲ್ಲ. ಅಮ್ಮ ಪತ್ರೊಡೆ ಮಲ್ತು ಕೊರಡು.
The next day.
ನಿಂಚ ಕ್ಲೀನ್ ಮಲ್ತು ದೀವೊಂದು ಬೊಕ್ಕ ಇಂಚ ಕಟ್ ಮಲ್ತೊನು.
ವರ್ಕ್.
ಒಂಜಿ ನಾಲ್ಕು ಗ್ಲಾಸ್ ಅರಿದು ತಂದೆ ಪಂಡ ಮೂಜಿ ಪಾವುಲು ಒಂಚೂರು ಜಾಸ್ತಿ ಉಂಡು. ದೋಸೆ ದರಿ ಒಂತೆ ಉಪ್ಪು, ಚೂರು ಪುಳಿ, ಒಂಜಿ ನಾಲ್ ಮುಂಚಿ, ಚೂರು ಕೊತ್ತಂಬರಿ, ಚೂರು ಜೀರಿಗೆ, ಒಂಜಿ ರಡ್ಡ್ ಮೂಜಿ ನಾಲ್ ಸ್ಪೂನ್ ದಾತು ತಾರೈ, ಬೊಕ್ಕ ಒಂತೆ ನುಪ್ಪು, ಬೊಕ್ಕ ಒಂಚೂರು ಅರಶಿನ. ನೀರು ಪಾಡ್ದು ಸಣ್ಣ ಕಡೆಗ ಒಂದು ಸಣ್ಣ ಅಂಡೆ ನೆಕ್ಕ ಪಾಡೊಂಗ ಕುಡೊಂದು ಅರಿ ಉಂಡು ಅವೆನ್ ಪಾಡ್ಗ.
ಚೇವ್ ಕಟ್ ಮಲ್ತ್ ಇಂಚ ಆತಂಡ್.
ರಡ್ಡನೆ ಸರ್ತಿ ಕಡಿದಲ ಅಂಡು. ಇದನ್ನು ತಿರ್ಗಗ.
ಮಿಕ್ಸ್ ಮಲ್ತೊನ್ಗ.
ಅಮ್ಮ ಗ್ಯಾಸುಡು ತೊಂದೂರ್ದ ಕರ ಬೇಯರ ದೀತೆರ್. ನೆಕ್ಕ್ ನೀರ್ ಪಾಡ್ದು ದೀತೆರ್.
ಇಂಚ ಇಂಚ ದೀದ್ ಒಂಜಿ ಅರ್ಧ ಗಂಟೆ ಬೇಯಡು. ಅರ್ಧ ಗಂಟೆ ಬೇಯ್ತದ ಬೊಕ್ಕ ಎಲ್ಲ ಕಾಂಡೆ ಅರೆಪುಡು ಪಾಡ್ರೆ.
ಬೇಯ್ದಿತ್ತೆ ಇದು ಇಂಚ ಆತುಂಡು. ನಾನೊಂದೆಲ್ಲ ಕಾಂಡೆ ಅರೆಪುಡು ಪಾಡುನು.
The next morning.
ನೆಕ್ಕೊಂತ ಒಂಜಿ ಎರಡು ಮುಂಚಿ, ಒಂಜಿ ಅರ್ಧ ನೀರುಳ್ಳಿ, ಒಂಜಿ ಅರ್ಧ ಸ್ಪೂನು ಜೀರಿಗೆ, ಒಂದು ಕಾಲು ಟೀ ಸ್ಪೂನು ಮೆತ್ತೆ, ಒಂದು ಚಮಚ ಕೊತ್ತಂಬರಿ, ಒಂತೆ ಪುಳಿ, ಒಂಚೂರು ಬೆಳ್ಳುಳ್ಳಿ, ಬೊಕ್ಕ ಒಂಜರೆ ಗಡಿ ತಾರಾಯ್ದು ತೊಂದೆ. ನೆನ್ನೆ ಸಾಮಾನು ಪೊತ್ತುದು ಕಡೆ ಒಂದು ಬರ್ಕ.
ಮಸಾಲ ರೆಡಿ ಆತಂಡು. ಉಂದು ಕೋಡೆ ರಾತ್ರಿ ರೆಡಿ ಮಲ್ತಿತ್ತಿನ ಮೂರ್ದು ಇಂಚ ಪೀಸ್ ಪೀಸ್ ದೀವೊಂದೆರ್. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ನೀರುಳ್ಳಿ, ಮಸಾಲ, ಒಂಚೂರು ಕೊದ್ಯರ ಬಿಡೋಡು. ರುಚಿಗೆ ತಕ್ಕ ಉಪ್ಪು. ಅರೆಪು ಕೊದ್ದಿಂಡು. ಪತ್ರೊಡೆದ ಪೀಸ್. ಚೂರು ಕೊದ್ದಿಂಡ ಯಾವ ಪತ್ರೊಡೆ ರೆಡಿ ಆಪುಂಡು. ಪತ್ರೊಡೆ ರೆಡಿ ಆಂಡ್. ಚೇವುದ ಪತ್ರೊಡೆ ರೆಡಿ. ತಿನರೆ ಬಾರಿ ಶೋಕ ಆಪುಂಡು. ನಿಕುಲ್ಲ ಇಂಚ ಟ್ರೈ ಮನ್ಪುಲೆ.